ಏ ಅವ್ವ ಬಸಕ್ಕ, ಯಾರು ಇಲ್ಲೇ ಇಲ್ಲ ಲೇವ, ಎಲ್ಲಾರು ಏನ್ ಕೆಲ್ಸಕ್ಕೆ ಹೋದಂಗ ಅದಾರವ್ವ. ಏ ಇರ್ಲಾಕ್ ಬಿಡುವ ಶಾಂತಕ್ಕ, ಯಾಕೆ ತಲೆ ಕೊಡಿಸ್ಕೋದು? ಮತ್ತೆ ಎಸ್ ಮಂದಿ ಇರ್ತಾರ ಆಸ್ ಮಂದಿ ಹೇಳ ಬಂದ್ರಾತು. ಮತ್ತೆ ಅಲ್ಲೇ ಬಾಜು ಮನೆಯವ್ರಿಗೆ ಅವ್ರಿಗೆ ಹೇಳಿದ್ರ ಅವ್ರಿಗೆ ಹೇಳಂತಂದು ಹೇಳ್ತಾರ ತಗೋರವ. ಅಟ್ಟ ಮಾಡೋನ್ ತಗೋರವ. ಮತ್ ನಾವು ಈಗ ಎಲ್ಲಾರು ಮಂದಿ ಎಲ್ಲ ಕೆಲ್ಸಕ್ಕೆ ಹೋಗತ್ತಾರ, ನಾವು ಈ ಟೈಮಿಗೆ ಬಂದೇವಿ, ಮತ್ತೇನ್ ಮಾಡೋದು? ಇವ ಟೈಮ್ ಅಂದಿಲ್ಲ ಏವ, ನಡಿ ಲಘು ಲಘು ಹೋಗು. ಮತ್ತೆ ನಡಿ, ಆ ಕಡೆ ಎಸ್ ಮಂದಿ ಇರ್ತಾರೆ ಅಷ್ಟ ಮಂದಿ ಹೇಳ ಬರೋನ್ ನಡಿಯವ. ಯಾಕೆ ಬೇಯಮ್ಮ ಕುತ್ತಿಯ? ಹ್ಮ್, ಮತ್ತೆ ಕುತ್ತಿ ನಿನಗೆ ನಿಂತರಗತ್ತೆ ಕಣ್ಣಕತ್ತೀನಿ ಏನ ಕಣ್ಣಾಗ? ಅಯ್ಯ, ಹಂಗ್ಯಾಕ್ ಮಾತಾಡ್ತೀವಿ ಗಂಗಮ್ಮ? ಆಕಿ ಕೇಳಕತ್ತ ಶಾಂತಕ್ಕ, ನೀ ಹೆಂಗ್ ಮಾತಾಡೋದ? ಅಲ್ಲ, ಮತ್ತೆ ಕುತ್ತೀನಿ ಕುತ್ತಿದ್ ಗೊತ್ತಿದ್ರು ಮತ್ತೆ ಕುತ್ತಿ ಅಂತ ಕೇಳ್ತಾ ಇಲ್ಲಿಕ್ಕಿ, ಅದಕ್ಕೆ ಕೇಳಿದ್ನ ನಾನು. ಹ್ಮ್, ಯಾಕ ಏನ್ ಬೇಕು ಈ ಕಡೆ ಬಂದಿರಲ್ಲ ಇಬ್ರು ಸೇರಿ? ಅಯ್ಯ ಇಲ್ಲಿ ಬೇಗ ಹುಡುಗಿದು ಗಟ್ಟಿ ಮಾಡೋದೈತಿ ಇವತ್ತ, ಅದಕ್ಕ ಬರ್ರಿ ಅಂತಂದು ಹೇಳಾಕ್ ಬಂದಿ ನೋಡಗ. ಬರ್ರಿ, ಉಸಿರು ಕೂಡ ಬರ್ರಿ. ಹ್ಮ್ ಹ್ಮ್ ಮಂತ ನೋಡಕ್ ಕರ್ದಿಲ್ಲ, ಎದಕ್ಕೂ ಕರ್ದಿಲ್ಲ, ಮತ್ತೆ ಇದಕ್ಕೆ ಹೇಳಕ್ ಬಂದೇನು? ಇದಕ್ಕೆ ಯಾಕೆ ಕರಿತಿ ಬಿಡು. ಅಯ್ಯ ಬೇ, ಗಡ್ಬಡ್ದಾಗ ಹಂಗ ಹೋಗ್ ಬಂದೇವ, ಯಾಕೆ ತಲೆ ಕೊಡ್ಸ್ಕೊತಿ? ನಾವೇನ್ ಗಟ್ಟಿ ಆಗುತ್ತೆ ಅಂತ ಅನ್ಕೊಂಡಿಲ್ಲ, ಸುಮ್ ನೋಡ್ಕೊಂಡ್ ಬಂದ್ರ ನೋಡ್ಕೊಂಡ್ ಬರಾಕ್ ಹೋಗಿದ್ದೀವಿ. ಅದು ಹಂಗ ಮನ್ಸಿಗೆ ಬತ್ತು, ಅದಕ್ಕ ಹಂಗ ಗಟ್ಟಿ ಮಾಡಾಕತ್ತ ನೋಡಿ. ಏನೋ ತೂಕ ಮಾಡಿ ಬೇ ಬಾ, ನಿಮ್ಮ ಅಮ್ಮ ಹಂಗ್ಯಾಕ್ ಮಾಡ್ತೀನಿ ನೀನು? ಏ ಗಂಗಮ್ಮ, ಇಟ್ಟಿಟ್ಕೆ ಯಾಕೆ ಸಟ್ಕೋತೇವ? ಹಂಗ್ಯಾಕ್ ಮಾಡ್ತೀನಿ? ನೀನೇ ಹಿಂಗ್ ಹಿರೇ ಮನುಷ್ಯ ಹಿಂಗ್ ಮಾಡಿದ್ರೆ ಹೆಂಗ? ಬಾ, ಹುಡುಗಿದು ಚಲೋ ಆಗತ್ತೆ ಬಾ, ಹಂಗೆಲ್ಲ ಮಾತಾಡಕ್ ಬಾ. ಹ್ಮ್ ಹ್ಮ್ ಬರ್ತೀನಿ ಅಂತ ತಗೋ.
ಯಾಕವ ಶಾಂತಕ್ಕ ಬಸಕ್ಕ ಈ ಕಡೆ ಹೊಂಟಿರ್ಲ, ಯಾಕ ಏನ್ ಕೆಲಸ ಇತ್ತೇವ?
ಈಗ ರೀ ನಾನು ನಿಮ್ಮ ಮನೆಗೆ ಹೋಗ್ಬೇಕಂತ ಮಾಡಿ ನೋಡ್ರಿ, ನೀವೇ ದಾರ ಸಿಕ್ ಚಲೋ ಆತ್ರ. ಮತ್ತೆ ಮನೆಗೆ ಹೋಗಿದ್ದೆ ಆತ್ಮ ಕಿಲಿ ಹಾಕೊಂಡಿದ್ದೆ ಮನಿದೆ. ಈಗ ರೀ ಎಲ್ಲಾರಿಗೂ ಹೇಳಾಕತ್ತ ನೋಡ್ರಿ, ಹಿಂಗ ನನ್ನ ಮಗುದು ಗಟ್ಟಿ ಮಾಡೋದೈತಿ, ಉಸುರು ಬರ್ರಿ ಮತ್ರಿ. ಹಾ ರೀ, ತಪ್ಸಕ್ ಹೋಗ್ಬೇಡ್ರಿ. ಮತ್ತೆ ಇಲ್ಲೇ ರೋಡ್ ನನ್ನ ಹೇಳ ಅಂತಂದ್ ಬಿಡಾಕ್ ಹೋಗ್ಬೇಡ್ರಿ. ಮತ್ತೆ ಮನೆಗೆ ಹೋಗಿದ್ದೆ, ಯಾರು ಇದ್ದಿದ್ದಿಲ್ರಿ ಅಲ್ಲಿ.
ಹಾ ಹೌದಾವ, ಆಯ್ತು ತಗೋ, ಹಂಗಂದ್ರೆ ಬರ್ತೇವೆ ತಗೋ. ಮತ್ತೆ ಎಲ್ಲಿ ಕೊಟ್ಟೆವ ಹುಡುಗಿಗೆ? ಏನು ಸುದ್ದಿನೇ ಇಲ್ಲ ಇಲ್ಲಿ, ಒಮ್ಮೆ ಗಟ್ಟಿ ಮಾಡೋದು ಹೇಳಾಕತ್ತಿ.
ಯಾ ಇಲ್ಲೇ ಸಿಂದಿಗೆ ಕೊಟ್ಟೇನಿ ಬರ್ರಿ ಹುಡುಗಿನ. ಮತ್ತೆ ಹಂಗ ಸುಮ್ ಹೋಗಿ ಮತ್ತೆ ನೋಡ್ಕೊಂಡ್ ಬಂದೇರಿ ನಾವು ಗೌಡ್ರದು ರೀ. ಹಂಗ ಮನ್ಸಿಗೆ ಬತ್ತು. ಮತ್ತೆ ಇನ್ನ ಅವ್ರು ಗಟ್ಟಿ ಮಾಡೋದು ಮುಂದೆ ಹಾಕಾರತ್ ನಾ ತಿಳ್ಕೊಂಡಿದ್ದೇರಿ, ಅವ್ರು ಈಗ ಮಾಡ್ಕೋತೇನೆ ಅಂತ ಅನ್ನಕತ್ತಾರಿ. ಹಂಗ ಗಡ್ಬಡ್ದಾಗ ಆಗಕತ್ತೈತ್ ನೋಡ್ರಿ. ಆ, ಏನು ತಿಳ್ಕೊಳಕ್ ಹೋಗ್ಬೇಡ್ರಿ, ಬರ್ರಿ.
ಹ್ಞೂ ಆಯ್ತು ತಗೋರೋ, ಬರ್ತೇವೆ ತಗೋ, ನಾವೇ ನೀನು ತಿಳ್ಕೊಳ್ಳೋದಿಲ್ಲ, ಚಲೋ ಆದ್ರೆ ಸಾಕ.
ಯವ್ವ ಬಸಕ್ಕ, ಎಷ್ಟು ಮಂದಿಗೆ ಹೇಳ್ಬಿಟ್ಲೆ ಸಾಕಾತ್ ನೋಡವ. ಅದ್ರೊಳಗೆ ಏಸ್ ಮಂದಿ ಬರ್ತಾರೆ ಇಲ್ಲ ಯಾರಿಗೂ ಗೊತ್ತವ. ಮತ್ತೆ ಒಂದಿಟ್ಟು ಹೋಗಿ ಚೋಡ ಗಿಡಾರ ಮಾಡೋಮಂತ ನಡಿಯವ್ವ. ಹ್ಞೂ ಹೌದವ ಶಾಂತಕ್ಕ, ಹೋಗಿ ಒಂದಿಟ್ಟು ಚೋಡಾರ ಮಾಡೋಮ್ ತಗೋರವ. ಮತ್ತೆ ಬಂದುಕೊಂಡು ಅವ್ರಿಗೇನು ಬೀಗರಿಗೇನು ಹಂಗ ಕುಂದ್ರಸೋದಾಗತ್ತ, ಮತ್ತೊಂದು ಚೋಡಾದ ಉಪ್ಪಿಟ್ಟ ನಾಷ್ಟ ಮಾಡಬೇಕಾಗತ್ತ. ನಡಿ, ಚೋಡಾದ ಮಾಡೋ ಮತ್ತೆ ನಡಿಯವ. ನಿನ್ ಟೈಮ್ ಒಂದು ಭಾಳ ಹೊತ್ತಿಲ್ಲ.